ಹಾರಂಗಿ ಅಣೆಕಟ್ಟೆ ಮುಂಭಾಗ ಹಾರಂಗಿ-ಕುಶಾಲನಗರ ಮಾರ್ಗದಲ್ಲಿ ಅಪೂರ್ಣಗೊಂಡಿದ್ದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಡಾಕ್ಟರ್ ಮಂತರ್ಗೌಡ ಭಾನುವಾರ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭ ಮಾತನಾಡಿದ ಅವರು, ಅಣೆಕಟ್ಟೆಗೆ ಹೆಚ್ಚಿನ ಪ್ರಮಾಣದ ನೀರು ಹರಿದು ಬಂದ ಸಂದರ್ಭ ಹೊರಹರಿವು ಹೆಚ್ಚಾಗಿ ಈ ಭಾಗದಲ್ಲಿ ರಸ್ತೆ ಜಲಾವೃತಗೊಂಡು ಸಂಚಾರಕ್ಕೆ ತೊಡಕುಂಟಾಗ್ತಿತ್ತು. ಆದ್ದರಿಂದ ಕಾವೇರಿ ನೀರಾವರಿ ನಿಗಮದ ಮೂಲಕ ರೂಪಾಯಿ 1 ಕೋಟಿ ವೆಚ್ಚದಲ್ಲಿ ಕೊಲ್ಲಿ ಮೇಲ್ಭಾಗದಲ್ಲಿ ಸೇತುವೆ ನಿರ್ಮಿಸಿ 6 ಅಡಿ ಎತ್ತರಕ್ಕೆ ರಸ್ತೆ ಎತ್ತರಿಸಿ ಅಗಲೀಕರಣಗೊಳಿಸಿ ಅಭಿವೃದ್ಧಿಗೊಳಿಸಲಾಗುವುದು ಎಂದರು. ಕೊಡಗು ವಿವಿಗೆ ಸಂಬಂಧಿಸಿದ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಕೊಡಗು ವಿವಿ ಉಳಿಸಲು ಶತಾಯಗತಾಯ ಪ್ರಯತ್ನಿಸುತ್ತೇವೆ. ಈಗಾಗಲೇ ಸರ್ಕಾರಕ್ಕೆ ಪತ್ರ ಬರೆದು ಒತ್ತಾಯಿಸಿದ್ದೇನೆ. ಸಿಎಂ ಹಾಗೂ ಡಿಸಿಎಂ ಬಳಿ ಶೀಘ್ರದಲ್ಲೇ ನಿಯೋಗ ತೆರಳಿ ಚರ್ಚಿಸಲಾಗುವುದು ಎಂದರು. ವಿವಿ ಉಳಿಸಲು ಎಬಿವಿಪಿ ಹಾಗೂ ಬಿಜೆಪಿ ವತಿಯಿಂದ ಹಮ್ಮಿಕೊಂಡಿದ್ದ ಕಾಲ್ನಡಿಗೆ ಜಾಥಾದಲ್ಲಿ ಅಮಾಯಕ ಕಾಲೇಜು ಮಕ್ಕಳನ್ನು ಬಳಸಿಕೊಳ್ಳಲಾಗಿದೆ. ವಿದ್ಯಾರ್ಥಿಗಳು ಪಕ್ಷಾತೀತ ಹೋರಾಟಕ್ಕೆ ಮಾತ್ರ ಬಳಕೆಯಾಗಬೇಕು. ಅವರನ್ನು ರಾಜಕಾರಣಕ್ಕಾಗಿ ಬಳಸಿಕೊಳ್ಳಬಾರದು. ಕೊಡಗು ವಿವಿ ಸ್ಥಾಪನೆಯಾದಾಗಲೇ ಅಗತ್ಯ ವ್ಯವಸ್ಥೆಗಳನ್ನು ಕಲ್ಪಿಸಿದ್ದಲ್ಲಿ ಇಂದು ಈ ಪರಿಸ್ಥಿತಿ ಬರ್ತಿರಲಿಲ್ಲ. ವಿವಿ ಆರಂಭವಾದ ನಂತರ ಅದರ ಸ್ಥಿತಿಗತಿ ಬಗ್ಗೆಯೂ ತಲೆಕೆಡಿಸಿಕೊಳ್ಳದ ಕಾರಣ ಈ ಪರಿಸ್ಥಿತಿ ತಲೆದೋರಿದೆ. ವಿವಿ ಹೋರಾಟ ಪಕ್ಷಾತೀತವಾಗಿರಬೇಕೆಂದು ಹೇಳಿದರು.
ಕುಶಾಲನಗರ ಟು ಹಾರಂಗಿ ರಸ್ತೆ ಬದಿದ್ರಲ್ಲಿ ಒಂದು ಸ್ಟ್ರೆಚ್ಚು ಬಾಕಿಯಾಗಿತ್ತು. ಕಾರಣ ಅಂತಂತಂದರೆ ಇದು ಹೈಟ್ ಮಾಡಬೇಕಾಗಿತ್ತು. ಹೈಟ್ ಮಾಡಿ ಒಂದು ವೆಂಟ್ ಡ್ಯಾಮ್ ಥರ ಒಂದು ವೆಂಟ್ ಕಟ್ ಮಾಡಿ ಒಂದು ಆ ಝೀರೋ ಲೆವೆಲ್ಗೆ ಮ್ಯಾಚ್ ಮಾಡಲಿಕ್ಕೆ ಒಂದು ಕಾಮಗಾರಿ ನಮ್ಮ CNNL ನಮ್ಮ ಹಾರಂಗಿ ವಿಭಾಗದಲ್ಲಿ ಕಾವೇರಿ ನೀರಾವರಿ ನಿಗಮ ವತಿಯಿಂದ ಇವತ್ತು 1 ಕೋಟಿ 1 ಲಕ್ಷ ಕಾಮಗಾರಿ ಇವತ್ತು ಗುದ್ಲಿ ಪೂಜೆ ಮಾಡಲಿಕ್ಕೆ ನಾನು ಹಾಗೂ ನಮ್ಮ ಎಲ್ಲ ಈ ಗ್ರಾಮದ, ಹಾರಂಗಿ ಗ್ರಾಮದ ಹಾಗೆ ಕುಶಾಲನಗರ ಭಾಗದ ಎಲ್ಲರೂ ಸೇರ್ಕೊಂಡು ಇವತ್ತು ಗುದ್ಲಿ ಪೂಜೆ ಮಾಡ್ತಾ ಇದ್ದೀವಿ. ನೀವು ಹೇಳ್ದಂಗೆ ಈ ಕಾಮಗಾರಿ ತುಂಬ ಬೇಕಾಗಿರೋಂಥ ಕೆಲಸ. ಯಾಕಂತಂದರೆ 18ನೇ 19ನೇ ಇಸ್ವಿಲಿ ಯಾವತ್ತು ಫ್ಲಡ್ಡಿಂಗ್ ಸಂದರ್ಭದಲ್ಲಿ ಗೇಟ್ಸ್ಗಳು ಜಾಸ್ತಿ ಓಪನ್ ಮಾಡಿ ಇನ್ಫ್ಲೋ ಜಾಸ್ತಿ ಆಗಂಥ ಸಂದರ್ಭದಲ್ಲಿ, ಔಟ್ಫ್ಲೋ ಜಾಸ್ತಿ ಆಗಂಥ ಸಂದರ್ಭದಲ್ಲಿ ಇದು ಒಂದು ರೀತಿಲಿ ನನಗಂತಿಗೆ ಲೋ ಲೈಯಿಂಗ್ ಆಗಿ ಮುಳುಗಡೆ ಆಗಿತ್ತು. ನನ್ನ ಅನಿಸಿಕೆ ಈ 6 ಮೀಟರ್ ಹೈಟ್ ಮಾಡೋಂಥ ಸಂದರ್ಭ, 6 ಅಡಿ ಹೈಟ್ ಮಾಡುವಂಥ ಸಂದರ್ಭದಲ್ಲಿ ಇದನ್ನ ಆದಷ್ಟು ಆ ಥರ ಸಂದರ್ಭ ಬಂದಂಥ ಏನಾದ್ರು ಇದ್ದರೆ ಅದಾಗೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಇಲಾಖೆ ಸಿಬ್ಬಂದಿಗಳು, ಕಾಂಟ್ರಾಕ್ಟರ್ಗಳು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇದು ಆದಷ್ಟು ಬೇಗ ಕಾಮಗಾರಿ ಮಾಡಬೇಕು. ಯಾಕೆಂದರೆ ಇದು ಒಂದು ದೊಡ್ಡ ಕನೆಕ್ಟಿಂಗ್ ರೋಡು. ಇದು ನಾವು ಏನಾದ್ರು ಕಟ್ ಆಫ್ ಮಾಡಿದ್ರೆ ಟ್ರಾಫಿಕ್ಕು ಬೇರೆ ಕಡೆ ಮೇಲೆ ಸ್ವಲ್ಪ ಜಾಸ್ತಿ ಒತ್ತಡ ಆಗುತ್ತೆ. ಆದಷ್ಟು ಬೇಗ ಒಂದು 2 ತಿಂಗಳು ಮಳೆಗಾಲದಲ್ಲಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಕಾಮಗಾರಿ ಒಳ್ಳೆ ರೀತಿಲಿ ಪ್ಲಸ್ ಗುಣಮಟ್ಟ ಕಾಮಗಾರಿ ಮಾಡಲಿಕ್ಕೆ ನಾವೆಲ್ಲರೂ ಸೇರಿಕೊಂಡು ಜವಾಬ್ದಾರಿ ತಗೋಬೇಕು. ಗ್ರಾಮಸ್ಥರು, ನಿಮಗೂ ಒಂದು ದೊಡ್ಡ ಜವಾಬ್ದಾರಿ ಏನಂತಂದ್ರೆ, ಏನಾದರೂ ನಿಮಗೆ ಲೋಪದೋಷಗಳು ಏನಾದ್ರು ಬಂದರೆ ಇಮಿಡಿಯೇಟಾಗಿ ಸಂಬಂಧ ಇಲಾಖೆಗಳು ಇಲ್ಲ ನನಗೆ ಗಮನಕ್ಕೆ ತೊಗೊಂಬನ್ನಿ ಅಂತ ಹೇಳ್ತಾ, ಈ ಕಾಮಗಾರಿ ಒಳ್ಳೆ ರೀತಿಲಿ ನಮ್ಮ ಸಾರ್ವಜನಿಕರಿಗೆ ಅನುಕೂಲ ಆಗಂತ ಕೆಲಸ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಮಗಾರಿ ಆಗಲಿ ಅಂತ ಹೇಳ್ತಾ ನನ್ನ ಮಾತು. ನಾಳೆ ನಾಳಿದ್ದು ಅಧಿವೇಶನ ಸ್ಟಾರ್ಟ್ ಆಗುತ್ತೆ ನಾಳೆಯಿಂದ. ನಾಳೆ ಮುಖ್ಯ ನಮ್ಮ ಗವರ್ನರ್ ಅವರ ಜಾಯಿಂಟ್ ಸಭೆ ನಾಳೆ. ಅದರ ಆದಮೇಲೆ ನಾವು ನಮ್ಮ ಪೊನ್ನಣ್ಣವರು, ನಮ್ಮ ಉಸ್ತುವಾರಿ ಸಚಿವರು ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು ನಾಳೆನೇ ಭೇಟಿ ಮಾಡಲಿಕ್ಕೆ ನಾವೊಂದು ಅಂದರೆ ಭೇಟಿ ಮಾಡಿ ಮನವೊಲಿಸೋಕ್ಕೆ ಇವತ್ತು ಈ ಬರಂತ ವಾರದಲ್ಲೇ ಬಜೆಟ್ ಸೆಷನ್ ಗಂಟ ಒಂದು ಸ್ವಲ್ಪ ಬ್ಯುಸಿ ಆಗಿರ್ಬೋದು ಅಂತ ನನ್ನ ಅಭಿಪ್ರಾಯ. ಅಂದರೆ ಬಜೆಟ್ ಮಂಡಿಸಾದ್ಮೇಲೆ ಒಂದು ದಿವಸ ನಾವೆಲ್ಲರೂ ಯಾರ್ಯಾರು ಸಂಬಂಧಪಟ್ಟ ನಮ್ಮ ಉಳಿಸ್ಲೇಬೇಕು ಅಂತ ನಮ್ಗೆ ಆಸೆ ಇರೋದ್ರಿಂದ ಅವ್ರನ್ನ ಹೋಗಿ ಮನವೊಲಿಸೆ ಮಾಡಲಿಕ್ಕೆ ಬರೋ ವಾರದಲ್ಲಿ ನಾವು ಒಂದು ನಿಯೋಗ ಹೋಗ್ಬೇಕು ಅಂತ ನಾವು ಒಂದು ಬೇಜಾರು ಏನಂತಂದ್ರೆ, ಕೆಲವು ವಿಡಿಯೋಸ್ಗಳು ನಾನು ನೋಡಿದೆ.
ಮೊನ್ನೆ ನಡೆದ.
ಯಾವತ್ತು ಸ್ಥಾಪನೆ ಆಗಂತ ದಿವಸ ಕೆಲವು ಮಕ್ಕಳು ಅವತ್ತು ಯೂನಿಫಾರ್ಮ್ ಹಾಕೊಂಡು ಮಂಗಳೂರು ಯೂನಿವರ್ಸಿಟಿನೇ ಬೇಕು ಅಂತ ಅವತ್ತು ಮಾತಾಡೋರೆ ಅಂತ ನಿಮಗೂ ಗಮನಕ್ಕಿದೆ ಅಂತ ನನ್ನ ಅಭಿಪ್ರಾಯ. ನಾನು ಬೇಕಾದ್ರೆ ಅದು ವಿಡಿಯೋ ಬೇಕಾದ್ರೆ ನಾನು ನಿಮಗೆ ಕಳಿಸ್ತೀನಿ. ನಾನು ಏನು ಗೊತ್ತಾ, ಹೋರಾಟ ಮಾಡೋದು ಸತ್ಯ, ಮಕ್ಕಳನ್ನ ಉಪಯೋಗಿಸ್ಕೊಬಿಡಿ ಅಂತ ನನ್ನ ಅಭಿಪ್ರಾಯ. ಯಾಕೆ ಅಂತಂದ್ರೆ ಆ ಮಕ್ಕಳು ಯಾವುದೋ ಟೀಚರ್ಗೆ ಟಾರ್ಗೆಟ್ ಆಗಬಾರ್ದು ನಾಳೆ. ಯಾಕಂದ್ರೆ ಒಬ್ರು ಪರ ಇರ್ತಾರೆ, ಒಬ್ರು ವಿರುದ್ಧ ಇರ್ತಾರೆ. ನಾವು ಏನು ಗೊತ್ತಾ, ಎಲ್ಲರೂ ಪರ ಇರ್ತೀವಿ, ಯಾರು ಸಾರ್ವಜನಿಕ ಅನುಕೂಲ ಆಗಂತ ಕೆಲಸ ನಾವು ಮಾಡ್ತೀವಿ. ಒಂದು ಸ್ಟೂಡೆಂಟು ಬೇಕು ಅಂತಾರೆ, ಒಂದು ಸ್ಟೂಡೆಂಟ್ ಅಂದ್ರೆ ಆ ಟೀಚರ್ಸ್ನ ಅವ್ರ ಮೇಲೆ ಗೊತ್ತಾಯ್ತು ನಿಮಗೆ. ನಾನು ಹೇಳಿದ್ ನಿಮ್ಗೆ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು. ಟಾರ್ಗೆಟ್ ಮಾಡ್ಕೊಳ್ಳೋಕೆ ಅವಕಾಶ ಇಲ್ಲ. ನೀವು ಹೇಳ್ದಂಗೆ ಹೋರಾಟ ಮಾಡೋದು ಹೋರಾಟ ಮಾಡೋಣ, ಬೇಕಾದ್ರೆ ಚರ್ಚೆ ಮಾಡಿದ್ರೆ ಚರ್ಚೆ ಮಾಡೋಣ. ನಾವು ಯಾಕೆ ಬೇಜಾರು ಅಂತಂದ್ರೆ, ಸ್ಥಾಪನೆ ಆಗೋ ದಿವಸ ಆದ್ಮೇಲೆ ಯೂನಿವರ್ಸಿಟಿ ಹೆಂಗ್ ನಡೀತಾ ಐತೆ ಅಂತ ಯಾರಾದ್ರೂ ನೋಡೋರು ಅಂತ ನಾವು ಪ್ರಶ್ನೆ ಕೇಳಲೇಬೇಕಾಗತ್ತೆ. ಅದು ಅವತ್ತೇ ಕ್ಲೀನಾಗಿ ನೋಡ್ಕೊಂಡಿದ್ರೆ, ವ್ಯವಸ್ಥಿತವಾಗಿ ಆಗಿದ್ದಿದ್ರೆ ಈ ಸಮಸ್ಯೆನೇ ಬರ್ತಿರ್ಲಿಲ್ಲ. ಅವತ್ತಿನ ಅನ್ ಸೈಂಟಿಫಿಕ್ ಆಗಿ ಪ್ಲಾನ್ ಮಾಡೋಂಥ ಸಂದರ್ಭದಲ್ಲಿ ಇವತ್ತಿನ ಪರಿಣಾಮ ಬರ್ತಾ ಇದೆ. ಅವತ್ತು 2 ಕೋಟಿಗೆ ಸ್ಥಾಪನೆ ಮಾಡಲಿಕ್ಕೆ ದುಡ್ಡು ಕೊಟ್ಟು ಅದಾದ್ಮೇಲೆ ಹೆಂಗೆ ಹಣಕಾಸು ವ್ಯವಸ್ಥೆ ಮಾಡಬೇಕು ಅಂತ ಯಾರ ಕಾರಣಕ್ಕೂ 1 ರೂಪಾಯಿ ದುಡ್ಡು ಇಟ್ಟಿರ್ಲಿಲ್ಲ. ಅದಕ್ಕೋಸ್ಕರ ಲೆಕ್ಕಾಚಾರ ನೋಡ್ಕೊಂಡಂಥ ಸಂದರ್ಭದಲ್ಲಿ ಕೆಲವು ತೀರ್ಮಾನಗಳು, ಕೆಲವು ಟೀಚರ್ಸ್ ಅಭಿಪ್ರಾಯಗಳು ತೊಗೊಂಡಿರ್ಬೋದು ಅಂತ ನನ್ನ ಅಭಿಪ್ರಾಯ. OPS versus NPS ಏನು ನಿರಂತರವಾಗಿ ನಡೀತಾ ಇದೆ. ನಾನು ನಿಮ್ಮ ಮಾಧ್ಯಮ ಮುಖಾಂತರ ನಾನು ಏನು ಹೇಳ್ತೀನಿ ಅಂತಂದ್ರೆ, ಹೋರಾಟ ಮಾಡೋದು, ಪ್ರಶ್ನೆ ಮಾಡೋದು, ಚರ್ಚೆ ಮಾಡೋದು ಸಹಜ, ಅದು ಮಾಡಲೇಬೇಕು. ಮಾತ್ರ ಮಕ್ಕಳನ್ನ ಉಪಯೋಗಿಸ್ಕೋಬಾರ್ದು ಅಂತ ನನ್ನ ವೈಯಕ್ತಿಕವಾಗಿ ಮನವಿ. ಯಾಕಂತಂದ್ರೆ ಅವ್ರು ಬೇರೆ ರೀತಿಲಿ ಮಕ್ಕಳಿಗೆ ಸ್ಟೂಡೆಂಟ್ಸು, ಟೀಚರ್ಸು ಟಾರ್ಗೆಟ್ ಆಗಬಾರ್ದು ಅಂತ ನನ್ನ ವೈಯಕ್ತಿಕವಾಗಿ ಅಭಿಪ್ರಾಯ. ಅದನ್ನ ಉಳಿಸ್ಲಿಕ್ಕೆ ಶತಾಗತ ಪ್ರಯತ್ನ ನಾವು ಅಂತ ಪ್ರಯತ್ನ ಮಾಡ್ತೀವಿ. ಮಾತ್ರ ನೀವು ಹೇಳ್ದಂಗೆ ಫೈನಾನ್ಷಿಯಲ್ ರೆನ್ಯೂಮರೇಷನ್, ಫೈನಾನ್ಷಿಯಲ್ ಬಜೆಟಿಂಗ್ ಹೆಂಗಿದೆ ಅಂತ ನಾವು ತೀರ್ಮಾನ ಮಾಡ್ತೀವಿ. ಮೊನ್ನೆ ತಾನೇ ಒಂದು ಮೀಟಿಂಗ್ ಮಾಡೋಂಥ ಸಂದರ್ಭದಲ್ಲಿ MLA grant ಕೊಟ್ಟರು ಬೇಕಾದ್ರೆ ನಾವು ಕೊಡೋಕ್ಕೆ ನಾವು ತಯಾರಿಗಿದ್ದೀನಿ ಅಂತ ಹೇಳ್ತಾ, ಆ ವಿವಿಗೆ ನೀವು ಹೇಳ್ದಂಗೆ ಒಂದು ಒಳ್ಳೆ ರೀತಿಲಿ ನೀವಾಗ ಹೋಗಿ ಹಿರಿಯವ್ರನ್ನ ಒಂದು ಗಮನಕ್ಕೆ ಒಂದು.
ಈ ಸಂದರ್ಭ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ನಗರ ಕಾಂಗ್ರೆಸ್ ಅಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ಕೆಪಿಸಿಸಿ ಸದಸ್ಯ ಮಂಜುನಾಥ್ ಗುಂಡೂರಾವ್, ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭಾಸ್ಕರ್ ನಾಯಕ್, ಕುಶಾಲನಗರ ಪುರಸಭೆ ಸದಸ್ಯ ವಿಜೆ ನವೀನ್, ಮುಖಂಡ ರಂಜನ್ ಹೆಬ್ಬಾಲೆ, ನೀರಾವರಿ ನಿಗಮದ ಕಾರ್ಯಪಾಲಕ ಅಭಿಯಂತರ ಐಕೆ ಪುಟ್ಟಸ್ವಾಮಿ ಸೇರಿದಂತೆ ಗ್ರಾಮಸ್ಥರು ಹಾಗೂ ಪಕ್ಷದ ಪ್ರಮುಖರು ಹಾಜರಿದ್ದರು.